ಇದ್ದಾರೆ ಕಾಲದ ಕೈ ಹಿಡಿದು ಅಂತ. ಏನಂತಂದ್ರೆ ಯಾವ್ದಾದ್ರೂ ಕೂಡ ಒಂದು ಪ್ಲಾನ್ ಮಾಡಬೇಕು, ಒಂದು ಕನಸು ಕಾಣಬೇಕು, ಆಗ ಕೆಲಸ ಆಗತ್ತೆ ಅಂತ. ನನ್ಗೀಗ್ಲೂ ಚೆನ್ನಾಗಿ ನೆನಪಿದೆ. ನಾನು ಯಾರು ಅಂತಂದ್ರೆ ಶಿವಪ್ಪ ಸರ್ ಅವರ ಶಿಷ್ಯ ಅಂತ. ಇಡೀ ಕರ್ನಾಟಕ ರಾಜ್ಯಾದ್ಯಂತ ಕೂಡ ಎಲ್ಲಾದ್ರೂ ಹೋದ್ರೆ ಹಾ ಶಿವಪ್ಪ ಸರ್ ಶಿಷ್ಯ ಅಲ್ಲ, ಶಿವಪ್ಪ ಸರ್ ಶಿಷ್ಯ ಅಲ್ಲ ಅಂತ ಗುರುತಿಸ್ತಾರೆ ನನಗೆ. ಏನಕ್ಕೆ ಅಂತಂದ್ರೆ ಅವ್ರ ಮನೆಯಲ್ಲಿ ನಾನು ಒಂದು ನಾಲ್ಕು ವರ್ಷ ನನಗೆ ಆಶ್ರಯ ಕೊಟ್ಟಿದ್ರು. ನನಗೀಗಲೂ ಚೆನ್ನಾಗಿ ನೆನಪಿದೆ. ಕೋಲಾರಿಂದ ಯಾವುದೋ ಒಂದು ಶಾಲೆಗೆ ಒಂದು ಪ್ರತಿಜ್ಞಾ ವಿಧಿನ ಮಕ್ಕಳಿಗೆ ಬೋಧಿಸಕ್ಕೆ ಹೋಗ್ತಾ ಇರ್ಬೇಕಾದ್ರೆ ಆ ಸರ್ರು ಹೇಳ್ತಾ ಇದ್ರು ಯಾವುದೋ ಒಂದು ಸಂದರ್ಭಕ್ಕೆ ನಾವಿಬ್ರು ಹೋಗ್ತಾ ಇದ್ದಿದ್ದು, ಅಲ್ಲಿ ಇನ್ನ ಸ್ವಲ್ಪ ದಿನ ನನ್ನ ಜೊತೆ ಇರ್ಬೋದಲ್ಲ ಅನ್ ಅನ್ನೋ ಮಾತು ಹೇಳಿದ್ರು ಸರ್ರು. ನಾನು ಕಾರಣಾಂತರಗಳಿಂದ ಬೆಂಗಳೂರಿಗೆ ಶಿಫ್ಟ್ ಆಗ್ಬೇಕಾಯ್ತು. ಆದ್ರೆ ಒಂದು ಒಂದು ರೀತಿಯ ಭಾರವಾದ ಮನಸ್ಸಿನಿಂದಾನೇ ಆ ಕಡೆ ಹೋಗ್ ಹೋಗ್ಬೇಕಾದಂತ ಸಂದರ್ಭ ಆಯ್ತು. ಈ ಗೃಹ ಪ್ರವೇಶ ಅನ್ನುವಂಥ ಕಾರ್ಯಕ್ರಮ ಆಗಾಗ ಆಗ ಇನ್ನೇನು ಆಗ್ಲೇ ಶುರುವಾದಂಥ ಕಾರ್ಯಕ್ರಮ. ಆ ಒಂದು ಕ್ಷಣದಲ್ಲಿ ನನಗೆ ಒಂದು ಥಾಟ್ ಬಂತು, ಯಾಕೆ ಈ ಕಾರ್ಯಕ್ರಮವನ್ನು ನಮ್ಮೂರಲ್ಲಿ ಮಾಡಿಸಬಾರ್ದು ಅಂತ. ಶಿವಪ್ಪ ಸರ್ ಹತ್ರ ನೆನಪಿದೆಯಲ್ವ ಸರ್ಗೆ, ಸರ್ ನಮ್ಮೂರಲ್ಲಿ ಒಂದು ಒಂದು ಕಾರ್ಯಕ್ರಮ ಮಾಡಿಸಿ, ನಮ್ಮೂರಲ್ಲಿ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷರಿದ್ದಾರೆ ಕಿಟ್ಟಪ್ಪ ಅಂತ, ಅವರೆಲ್ಲ ಕೂಡ ಒಪ್ಕೊಂತಾರೆ, ಒಂದು ಕಾರ್ಯಕ್ರಮ ಮಾಡಿಸಿ ಅನ್ನುವಂಥ ಒಂದು ಮಾತು ಹೇಳಿದ್ರು. ನೋಡಿ, ಅದೇನೋ ಗೊತ್ತಿಲ್ಲ, ಇದು ಈ ಕಾರ್ಯಕ್ರಮ ಏನಕ್ಕಿಷ್ಟು ಬಹಳ ಸ್ಪೆಷಲ್ ಆದಂತ ಒಂದು ಕಾರ್ಯಕ್ರಮ ಅಂತ ನಾನು ಹೇಳಕ್ ಬಯಸ್ತೀನಿ. ಯಾಕೆ ಅಂತಂದ್ರೆ ಆಗ ಅಂದ್ಕೊಂಡಿದ್ವಿ, ಬಟ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಇವತ್ತಾಯ್ತು. ಯಾರೋ ನಮ್ಮ ನಮ್ಮ ಮಾಮ ಮುನಿವೆಂಕಟರಾಮಪ್ಪ ಆಗ್ಲಿ ಮತ್ತೆ ನಮ್ಮ ರಾಮಪ್ಪ ಅವರಾಗ್ಲಿ, ಇವರ ಮುಖಾಂತರ ಶಿವಪ್ಪ ಸರ್ ಮೊನ್ನೆ ಯಾವುದೋ ಒಂದು ಹಿಂಗೆ ಕೆಲಸ ಇದ್ದು ಒಂದು ವಿಸಿಟ್ ಬಂದಾಗ ಹಂಗೆ ಮಾತಾಡ್ತಾ ಮಾತಾಡ್ತಾ ತಿಮ್ರಾವತ್ನಲ್ಲಿ ಮತ್ತೆ ಮಲ್ಲಾಯಕ್ನಲ್ಲಿ ಒಂದು ಪ್ರೋಗ್ರಾಮ್ ಇದೆ, ಬರೀ ಊಟಕ್ಕೆ ಅರೇಂಜ್ ಮಾಡಿ ಅಂತ ರಾಮ ರಾಮಣ್ಣ ಅವ್ರನ್ನ ಕೇಳ್ಕೊಂಡಾಗ ಏ ಓ ಎಸ್ ಮಾಡ್ತೀವಿ ಅಂತೇಳಿ ಈ ಪ್ರೋಗ್ರಾಮ್ ಅರೇಂಜ್ ಆಯ್ತು. ಸರ್ ಅವ್ರ ಬಗ್ಗೆ ಒಂದು ಮಾತು ಹೇಳಕ್ ಬಯಸ್ತೀನಿ. ಯಾಕೆ ಅಂತಂದ್ರೆ ಹಲವಾರು ವರ್ಷಗಳ ಒಡನಾಟದಿಂದ ಎಲ್ಲಿ ಹೋಗ್ತೀವೋ ಅಲ್ಲಿ ಏನ್ ಕೆಲಸ, ನಾವೆಲ್ಲಿದ್ದೀವೋ ಅಲ್ಲಿ ಏನಾದ್ರೂ ಕೆಲಸ ಮಾಡಕ್ಕಾಗತ್ತಾ ಅನ್ನುವಂತಹ ಒಂದು ಇದನ್ನ ಯೋಚನೆ ಮಾಡ್ತಾರೆ ಅವರು. ಇಲ್ಲಿದ್ದೀವಿ, ಒಂದು ಹತ್ತು ಜನ ಇದ್ದಾರಾ, ಒಂದ್ ಇಪ್ಪತ್ತು ಜನ, ಅಟ್ಲೀಸ್ಟ್ ಒಂದ್ ಇಬ್ರು ಇದ್ದಾರಾ, ಅಲ್ಲೇನಾದ್ರೂ ಅವರಲ್ಲಿ ಏನಾದ್ರೂ ಪರಿವರ್ತನೆ ತರಕ್ಕಾಗತ್ತಾ ಅನ್ನುವಂತಹ ಒಂದು ವಿಚಾರವನ್ನ ಅವರು ಯೋಚನೆ ಮಾಡ್ತಾರೆ. ಹಾಗಾಗಿ ಈ ಕರವರೆಡ್ಡಳ್ಳಿ ಗ್ರಾಮದಲ್ಲಿ ಸರ್ ನಾನು ವಿಶೇಷವಾಗಿ ನಾನು ಫಸ್ಟ್ ಏನು ಅಂತಂದ್ರೆ ನಾನು ಸ್ವಾಗತ ಭಾಷಣ ಮಾಡ್ಬೇಕಾಯ್ತು, ಬೇಕು ಅಂತಲೇ ಮಾಡ್ಲಿಲ್ಲ. ಯಾಕೆ ಅಂತಂದ್ರೆ ಸ್ವಾಗತ ಭಾಷಣ ಅಂತಂದ್ರೆ ಒಂದು ಓ ಒಬ್ರಾದ್ಮೇಲೆ ಒಬ್ರು, ಇವ್ರ ಹೆಸರಾದ್ಮೇಲೆ ಇವ್ರ ಹೆಸರು ಹೇಳಲೇಬೇಕು ಅಂತ ಒಂದು ಇದಿರತ್ತಲ್ಲ. ಇಲ್ಲಿ ಸಮಾನತೆ ಸಮಾನತೆ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಅನ್ನು ಇಟ್ಕೊಂಡು ನಾವಿವತ್ತು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನನಗೆ ಮೊದಲೇ ಗೊತ್ತಿತ್ತು ಹಿಂದೆ ಮುಂದೆ ಆಗತ್ತೆ, ದೊಡ್ಡವರು ಚಿಕ್ಕವರು ಹಿಂದೆ ಮುಂದೆ ಆಗತ್ತೆ ಅಂತ. ಆಗ ಆಗ್ಲಿ ಬಿಡಿ, ಎಲ್ಲರೂ ಕೂಡ ಸಮಾನರು ಅಂತ ಅನ್ನುವಂತಹ ಒಂದು ಮನಸ್ಥಿತಿ ಯಾವಾಗ ಬರತ್ತೆ ನಮಗೆ, ಅವಾಗ ಎಲ್ಲ ನಮ್ಮಲ್ಲಿರುವಂತಹ ಈಗೋ ಆಗ್ಲಿ ಅಹಂ ಆಗ್ಲಿ ಇವೆಲ್ಲ ಕೂಡ ದೂರ ಆಗ್ತದೆ. ಹಾಗಾಗಿ ಈಗ ನಾನೇನ್ ಮಾತಾಡ್ತಿದ್ದೀನಿ, ಈಗ ಹಲವಾರು ವರ್ಷಗಳ ನಿರಂತರವಾದಂಥ ಒಂದು ಸಂಪರ್ಕ, ಹಲವಾರು ಆ, ಪ್ರಜ್ಞಾವಂತರು, ಹಲವಾರು ಸಾಹಿತಿಗಳು, ಆ, ಕವಿಗಳು, ಹೋರಾಟಗಾರರು, ಇವರೆಲ್ಲರ ಸಂಪರ್ಕದಿಂದ ನಾವೆಲ್ಲ ಅಲ್ಪ ಸ್ವಲ್ಪ ಒಂದು ಜ್ಞಾನವನ್ನು ಪಡ್ಕೊಂಡಿದ್ದೀವಿ, ಅಲ್ಪ ಸ್ವಲ್ಪ ಪ್ರಜ್ಞೆಯನ್ನ ಪಡ್ಕೊಂಡಿದ್ದೀವಿ. ಈ ಕಾರ್ಯಕ್ರಮ ಸರ್ ಮೊದಲನೇದಾಗಿ ಈ ಊರಿನಲ್ಲಿ ಏನು ಅಂತಂದ್ರೆ, ಈಗ ಗ್ರಾಮರತ್ನ ನಮ್ಮ ಮಾವ ರಾಮಪ್ಪ ಅವ್ರಿಗೂ ಮತ್ತೆ ವೆಂಕಟರಾಮಪ್ಪ ಅವ್ರಿಗೂ ಇಬ್ರಿಗೂ ಕೂಡ ಗ್ರಾಮರತ್ನ ಕೊಟ್ವಿ. ಆದ್ರೆ ನಮಗೆ ಗೊತ್ತಿಲ್ದಿರುವಂತ ಹಲವಾರು ಗ್ರಾಮರತ್ನಗಳು ಇಲ್ಲಿದೆ ಅಂತ ಹೇಳಕ್ಕೆ ನಾನು ಬಯಸ್ತೀನಿ.
ಯಾಕೆ ಅಂತ ಹೇಳ್ತೀನಿ, ಈ ಗ್ರಾಮದಲ್ಲಿ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ನಮ್ಮ ದೊಡ್ಡಪ್ಪ, ನಾನು ಹೆಮ್ಮೆಯಿಂದ ಹೇಳ್ತೀನಿ, ನಮ್ಮ ದೊಡ್ಡಪ್ಪ ಅವರು ರಾಮಚಂದ್ರಪ್ಪ ಅವರು ಮಾಜಿ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು. ಆದರೆ ನಮ್ಮ ಜಾತಿ ಅಲ್ಲ. ಆದರೆ ನಂಗೆ ಭಾಳ ಹೆಮ್ಮೆಯಿಂದ ಹೇಳ್ತೀನಿ, ಆ, ಎಲ್ಲೋದ್ರೂ ಕೂಡ ಏ ನಿಮ್ಮ ರಾಮಪ್ಪ ಹೇಳ್ತಿರ್ತಾರೆ, ಆ, ರಮಣ್ಣ ಅವ್ರು ಹೇಳ್ತಿರ್ತಾರೆ, ಆ ನಿಮ್ಮ ದೊಡ್ಡಪ್ಪ ಮಾತಾಡ್ಬೇಕು, ಫೋನ್ ಕೊಡ್ಲಾ ಅಂತಂದ್ರೆ ಯಾರು ಹೇಳು ಅಂತಂದ್ರು ಒಂದ್ಸರಿ, ಯಾರು ಅಂತಂದ್ರೆ ಅವ್ರ ಹೆಸರು ಹೇಳಿದೆ. ಯಾಕೆ ಅಂತಂದ್ರೆ ಅಷ್ಟು ಆತ್ಮೀಯತೆ. ಹಾಗಾಗಿ ಏನೇ ಕೆಲಸ ಮಾಡ್ಬೇಕು ಅಂತಂದ್ರು ಕೂಡ ಬರೀ ಅದಕ್ಕೆ ಮಾತ್ರ ಅಲ್ಲ, ಈ ಊರಲ್ಲಿ ಏನೇ ಒಂದು ಸಣ್ಣ ಕೆಲಸ ಆಗ್ಬೇಕು ಅಂತಂದ್ರು ಕೂಡ ಅವ್ರ ಏಜ್ ಎಷ್ಟೇ ಇರಲಿ, ಅವರ ಎಷ್ಟೇ ಕೆಲಸಗಳಿರಲಿ, ಮುಂದೆ ನಿಂತು ಎಲ್ಲ ಕೆಲಸ ಕೆಲಸಗಳನ್ನ ಕೂಡ ಬಹಳ ಆ, ಚಾಚು ತ- ಚಪ್ಪದೆ ಮಾಡ್ಕೊಡ್ತಾರೆ ಅವ್ರು. ಅದಕ್ಕೆ ಅವ್ರಿಗೆ ಮೊದಲನೇದಾಗಿ ಅಭಿನಂದನೆಗಳನ್ನ ಹೇಳ್ತೇನೆ, ಮತ್ತೆ ಧನ್ಯವಾದಗಳನ್ನು ಕೂಡ ಹೇಳಕ್ ಬಯಸ್ತೇನೆ ಈ ಕಾರ್ಯಕ್ರಮದಲ್ಲಿ.